Hi, welcome back to my channel. ಇವತ್ತಿನ ದಿನ ಈ ವಿಡಿಯೋದಲ್ಲಿ ಷಷ್ಠಿ ಪೂಜೆ ಅಥವಾ ಸುಬ್ರಹ್ಮಣ್ಯ ಷಷ್ಠಿಯನ್ನು ಯಾವಾಗ ಮಾಡಬೇಕು, ಅದಕ್ಕೆ ಶುಭಮುಹೂರ್ತ ಯಾವಾಗ ಮತ್ತು ಯಾಕೆ ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಅದಕ್ಕಿಂತ ಮೊದಲು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಿದ್ದೀರಾ ಅವರೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಅಂತ ಕೇಳ್ಕೊತೀನಿ. ಈ ಷಷ್ಠಿ ಪೂಜೆಯನ್ನು ಸುಬ್ರಹ್ಮಣ್ಯ ಷಷ್ಠಿ, ಸ್ಕಂದ ಷಷ್ಠಿ ಅಥವಾ ಚಂಪಾ ಷಷ್ಠಿ ಅಂತ ಕರೀತಾರೆ. ಸ್ಕಂದ ಷಷ್ಠಿ ಅಥವಾ ಸುಬ್ರಹ್ಮಣ್ಯ ಷಷ್ಠಿ ಅನ್ನೋದು ನಮ್ಮ ಹಿಂದೂಗಳಿಗೆ ಪ್ರಮುಖವಾಗಿರುವಂತಹ ಹಬ್ಬ ಆಗಿದೆ. ಭಗವಾನ್ ಶಿವ ಮತ್ತು ಪಾರ್ವತಿ ದೇವಿಯ ಮಗನಾದ ಸ್ಕಂದ ಅಥವಾ ಕಾರ್ತಿಕೇಯ ಎಂದು ಕರೆಯಲ್ಪಡುವಂತಹ ಮುರುಗನ್ಗೆ ಈ ಹಬ್ಬವನ್ನು ಸಮರ್ಪಿಸಲಾಗಿದೆ. ಈ ಷಷ್ಠಿ ಪೂಜೆ ತಾರಕಾಸುರ ಎಂಬ ರಾಕ್ಷಸನ ಮೇಲೆ ಸುಬ್ರಹ್ಮಣ್ಯ ದೇವರ ವಿಜಯವನ್ನು ಸೂಚಿಸುತ್ತದೆ. ಸುಬ್ರಹ್ಮಣ್ಯ ಷಷ್ಠಿಯನ್ನು ನಮ್ಮ ದೇಶದ ದಕ್ಷಿಣ ಭಾಗಗಳಲ್ಲಿ ಅಂದರೆ ಕೇರಳ, ತಮಿಳುನಾಡು, ಕರ್ನಾಟಕ ಮತ್ತು ಆಂಧ್ರ ಪ್ರದೇಶಗಳಲ್ಲಿ ಅಪಾರವಾದಂತಹ ಉತ್ಸಾಹ ಮತ್ತು ಸಂಭ್ರಮದಿಂದ ಆಚರಿಸ್ತಾರೆ. ಈ ದಿನ ಸೂರ್ಯೋದಯದ ಸಮಯದಲ್ಲಿ ಎದ್ದು ಸ್ನಾನ ಮಾಡಿ ಭಕ್ತಿಯಿಂದ ಕಾರ್ತಿಕೇಯನನ್ನು ಮಂತ್ರಗಳು, ಸ್ತೋತ್ರಗಳು ಮತ್ತು ಅಷ್ಟೋತ್ತರಗಳನ್ನು ಪಠನೆ ಮಾಡೋದ್ರ ಮೂಲಕ ಪೂಜಿಸಬೇಕು. ಇದೆಲ್ಲದಕ್ಕಿಂತ ಮೊದಲನೇದಾಗಿ ಪ್ರಥಮ ಪೂಜೆಗೆ ಅಧಿಪತಿಯಾಗಿರುವಂತಹ ವಿಘ್ನೇಶ್ವರನಿಗೆ ಪೂಜೆಯನ್ನು ಸಲ್ಲಿಸಿ ಅದಾದ ನಂತರ ಕಾರ್ತಿಕೇಯ ಅಂದರೆ ಸುಬ್ರಹ್ಮಣ್ಯನನ್ನು ಪೂಜಿಸಬೇಕು. ಈ ದಿನ ನಾವು ಸುಬ್ರಹ್ಮಣ್ಯ ದೇವರನ್ನು ಹಾವಿನ ರೂಪದಲ್ಲಿ ಪೂಜೆಯನ್ನು ಮಾಡ್ತೀವಿ. ಆದ್ದರಿಂದ ಸುಬ್ರಹ್ಮಣ್ಯ ಷಷ್ಠಿಯ ದಿನ ನಾವು ಪೂಜೆಯನ್ನು ಮಾಡೋದ್ರಿಂದ ಸಕಲ ಸರ್ಪದೋಷದಿಂದ ನಾವು ಮುಕ್ತರಾಗ್ತೀವಿ ಅನ್ನುವಂಥ ಒಂದು ಬಲವಾದಂತಹ ನಂಬಿಕೆ ಇದೆ. ಈ ದಿನ ಸುಬ್ರಹ್ಮಣ್ಯ ದೇವರ ದರ್ಶನ ಪಡೆಯೋದಾಗಿರ್ಬೋದು, ದಾನ ಮಾಡೋದು, ಪೂಜೆ ಪುನಸ್ಕಾರಗಳು ಮತ್ತು ಆಚರಣೆಗಳನ್ನು ಮಾಡುವಂತಹ ಪ್ರತಿಯೊಬ್ಬ ವ್ಯಕ್ತಿಯು ಬ್ರಹ್ಮಹತ್ಯೆಗೆ ಸಮಾನವಾಗಿರುವಂತಹ ಎಲ್ಲ ಪಾಪಗಳಿಂದ ಮುಕ್ತನಾಗ್ತಾನೆ ಅನ್ನುವಂಥ ನಂಬಿಕೆನೂ ಕೂಡ ಇದೆ. ಹಾಗೆಯೇ ಸುಬ್ರಹ್ಮಣ್ಯ ಷಷ್ಠಿಯ ಜೊತೆಗೆ ಸುಬ್ರಹ್ಮಣ್ಯ ಸ್ವಾಮಿಯ ವ್ರತಾಚರಣೆಯನ್ನು ಮಾಡೋದ್ರಿಂದ ಸಂತಾನ ಭಾಗ್ಯ, ಕಂಕಣ ಭಾಗ್ಯ, ಕೆಲಸ ಕಾರ್ಯಗಳಲ್ಲಿ ವಿಳಂಬ ಆಗಿರ್ಬೋದು, ಹಣಕಾಸಿನ ಸಮಸ್ಯೆಗಳಾಗಿರ್ಬೋದು, ಸರ್ಪದೋಷಗಳಾಗಿರ್ಬೋದು, ಚರ್ಮದ ಕಾಯಿಲೆಗಳಾಗಿರ್ಬೋದು, ಇನ್ನಿತರ ಯಾವುದೇ ಸಮಸ್ಯೆಗಳಿದ್ರೂ ಅವುಗಳಿಗೂ ಕೂಡ ನಾವು ಸಂಪೂರ್ಣವಾಗಿ ಪರಿಹಾರವನ್ನು ಕಂಡುಕೋಬಹುದಾಗಿದೆ. ಈ ವರ್ಷ ನಾವು ಸುಬ್ರಹ್ಮಣ್ಯ ಷಷ್ಠಿಯನ್ನು ಅಮಾವಾಸ್ಯೆಯಾದ 6ನೇ ದಿನಕ್ಕೆ ಅಂದರೆ ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ 6ನೇ ದಿನದಂದು ಆಚರಿಸ್ತಿದ್ದೀವಿ. ಇನ್ನು ಷಷ್ಠಿ ತಿಥಿಯ ಆರಂಭ ಆಗೋದು ಡಿಸೆಂಬರ್ 6ರಂದು ಮಧ್ಯಾಹ್ನ 12:08 ಷಷ್ಠಿ ತಿಥಿಯ ಅಂತ್ಯ ಆಗೋದು ಡಿಸೆಂಬರ್ 7ರಂದು ಮಧ್ಯಾಹ್ನ 11:06 ಕೂಡ ಇರುತ್ತೆ. ಆದ್ದರಿಂದ ನಾವು ಸುಬ್ರಹ್ಮಣ್ಯ ಷಷ್ಠಿಯನ್ನು ಡಿಸೆಂಬರ್ 7ರಂದು ಅಂದರೆ ಶನಿವಾರ ಮಾಡಿದ್ರೆ ತುಂಬಾ ಉತ್ತಮವಾಗಿರುತ್ತೆ. ಹಾಗೆಯೇ ಈ ಷಷ್ಠಿ ಪೂಜೆಯನ್ನು ಆದಷ್ಟು ಬೆಳಗಿನ ಜಾವನೇ ಮಾಡಿದ್ರೆ ಒಳ್ಳೆಯದು. ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಾಗಿರ್ಬೋದು ಅಥವಾ ಬೆಳಿಗ್ಗೆ 8:30 ಒಳಗಡೆ ಪೂಜೆಯನ್ನು ಮುಗಿಸಿದ್ರೆ ತುಂಬಾ ಶ್ರೇಷ್ಠ.
ಇನ್ನು ನಾವು ಸುಬ್ರಹ್ಮಣ್ಯ ಷಷ್ಠಿಯ ದಿನ ಹುತ್ತಕ್ಕೆ ಅಥವಾ ನಾಗರಕಲ್ಲಿಗೆ ಪೂಜೆ ಮಾಡೋದಕ್ಕೆ ಏನೇನೆಲ್ಲ ವಸ್ತುಗಳನ್ನು ತೊಗೊಂಡೋಗ್ಬೇಕು ಅಂತ ನೋಡೋದಾದರೆ, ಒಂದು ಚೆಂಬಲ್ಲಿ ನೀರನ್ನು ತೊಗೊಂಡೋಗ್ಬೇಕು. ಅಂದರೆ ಅಲ್ಲಿ ಹುತ್ತದ ಸುತ್ತ ನೀರನ್ನು ಪ್ರೋಕ್ಷಣೆ ಮಾಡಿ ಅದಾದ ನಂತರ ನಾವು ಪೂಜೆಯನ್ನು ಸಲ್ಲಿಸೋದಕ್ಕೆ. ಜೊತೆಗೆ ಅರಿಶಿಣ, ಕುಂಕುಮ, ಅಕ್ಷತೆ, ಹೂವು, ಗೆಜ್ಜೆ ವಸ್ತ್ರ, ಎಲೆ ಅಡಿಕೆ, ದಕ್ಷಿಣೆ, ತೆಂಗಿನಕಾಯಿ, ಬಾಳೆಹಣ್ಣು, ಜೊತೆಗೆ ಧೂಪ, ಗಂಧದ ಕಡ್ಡಿ, ಕರ್ಪೂರ, ದೀಪಕ್ಕೆ ಎಣ್ಣೆ ಮತ್ತು ಮ್ಯಾಚ್ ಬಾಕ್ಸನ್ನು ತಗೋಬೇಕು. ಅದ್ರ ಜೊತೆಗೆ ಮುಖ್ಯವಾಗಿ ಹಾಲು, ಅಂದರೆ ಹಸಿ ಹಾಲು ಕಾಯಿಸಿರಬಾರ್ದು, ಅದಕ್ಕೆ ಬೆಣ್ಣೆ ಹಾಕ್ಕೊಂಡು ಒಂದು ಬಾಕ್ಸಲ್ಲಿ ರೆಡಿ ಮಾಡ್ಕೋಬೇಕು. ಜೊತೆಗೆ ಹಣ್ಣುಗಳನ್ನು ಕೂಡ ಕಟ್ ಮಾಡ್ಕೊಂಡು ತೊಗೋಬೇಕು. ಕೆಲವರು ನೈವೇದ್ಯಕ್ಕೆ ಕೋಸಂಬರಿ, ನೆನೆಸಿರುವಂತಹ ಕಡಲೆಕಾಳು, ತಂಬಿಟ್ಟು, ಚಿಕಲಿ ಈ ರೀತಿಯಾದಂತಹ ತಿನಿಸುಗಳನ್ನು ಕೂಡ ಇಡ್ತಾರೆ ನೈವೇದ್ಯಕ್ಕೆ. ಆ ರೀತಿಯಾದಂತಹ ಪದ್ಧತಿ ಏನಾದರೂ ನಿಮ್ಮಲ್ಲೂ ಕೂಡ ಇತ್ತು ಅಂತಂದರೆ ಒಂದು ಬಾಳೆ ಎಲೆ ಅಥವಾ ಇಸ್ತ್ರಿ ಎಲೆನ ತೊಗೊಂಡೋಗ್ಬೇಕು. ಯಾಕೆಂದರೆ ಹುತ್ತದ ಮುಂದೆ ಅಥವಾ ನಾಗರ ಕಲ್ಲಿನ ಮುಂದೆ ನೈವೇದ್ಯ ಇಡೋದಕ್ಕೆ ಅಂತ. ಈ ರೀತಿ ಈ ಎಲ್ಲ ಸಾಮಗ್ರಿಗಳಿಂದ ಸುಬ್ರಹ್ಮಣ್ಯ ಷಷ್ಠಿಯ ದಿನ ನಾಗರ ಕಲ್ಲಿಗೆ ಅಥವಾ ಹುತ್ತಕ್ಕೆ ಪೂಜೆಯನ್ನು ಸಲ್ಲಿಸಬೇಕು. ಈ ಒಂದು ಚಿಕ್ಕ ಮಾಹಿತಿ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ನೆಕ್ಸ್ಟ್ ಇನ್ನೊಂದು ವ್ಲಾಗಲ್ಲಿ ಭೇಟಿಯಾಗೋಣ. ಅಲ್ಲಿ ತನಕ ಎಲ್ಲರಿಗೂ ಕೂಡ ನಮಸ್ಕಾರ.